ಹೋಗ್ತಿರುವಂಥ ಪ್ಲೇಸ್ Beeramale ಗುಡ್ಡಕ್ಕೆ. ಗೈಸ್, ಅಲ್ಲಿ ನೋಡಿ. ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಹೋಗ್ತಿರುವಂಥ ಪ್ಲೇಸ್ Beeramale ಗುಡ್ಡಕ್ಕೆ. ಯಾಕಂತ ಹೇಳಿದರೆ ನಿಮಗೆ ಸನ್ರೈಸ್ ತೋರಿಸೋದಕ್ಕೆ ಮತ್ತು ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಈಗ ಟೈಮ್ ಬಂದುಬಿಟ್ಟು 4:20 ಆಗಿದೆ. ಇಲ್ಲಿಂದ ನಾವು ಸೀದಾ ಒಂದು 8 ಕಿಲೋಮೀಟರ್ ನಡೆದುಕೊಂಡು ಹೋಗಬೇಕು Beeramale ಗುಡ್ಡಕ್ಕೆ. ಬನ್ನಿ ಹೋಗೋಣ. ನೋಡ್ಬೋದು ಕತ್ತಲೆ ಎಷ್ಟು ಉಂಟು ಅಂತ, ಫುಲ್ಲು ಎಲ್ಲ ಕತ್ತಲೆ. ಗಾಯ್ಸ್, ನಮ್ಮ ಮನೆಯಿಂದ Beeramale ಗುಡ್ಡಕ್ಕೆ 1.5 ಗಂಟೆ ನಡೀಲಿಕ್ಕುಂಟು. ಮತ್ತು Beeramale ಗುಡ್ಡೆಯ ಸ್ಪೆಷಾಲಿಟಿಯನ್ನು ಹೇಳ್ತೇನೆ. Beeramale ಗುಡ್ಡೆ 1000 ಅಡಿ ಎತ್ತರದಲ್ಲಿ ಉಂಟು. ಮತ್ತು ಅಲ್ಲಿ ನಮ್ಮ ಸಾಲ್ಮರ ತಿಮ್ಮಕ್ಕನವರ ಉದ್ಯಾನವನ ಉಂಟು. ಮತ್ತು ಇದುಂಟು, ನಮ್ಮ ವಿಶ್ವಕರ್ಮ ಟೆಂಪಲ್ ಕೂಡ ಉಂಟು. ಬನ್ನಿ ನೋಡೋಣ. ಗಾಯ್ಸ್, ಇಲ್ಲಿ ಒಂದು ದೇವರ ಕಟ್ಟೆ ಉಂಟು. ಅಂದರೆ ನಮ್ಮ ಊರಿನ ಮಹಾಲಿಂಗೇಶ್ವರ ದೇವರ ಕಟ್ಟೆ ಉಂಟು. ಅಲ್ಲಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ಹೋಗೋಣ ಬನ್ನಿ. ಗೈಸ್, ಏನಂತ ಹೇಳಿದರೆ ಪುತ್ತೂರಿನ ಮೈನ್ ಸಿಟಿಗೆ ಎತ್ತಿದ್ದೇವೆ. ನೋಡ್ತಾ ಇರ್ಬೋದು, ಇದು ಪುತ್ತೂರಿನ ಮೈನ್ ಸಿಟಿ. ಈಚೆ ಹೋದರೆ ದರ್ಬೆ ಸರ್ಕಲ್, ಈಚೆ ಹೋದರೆ ಮೈನ್ ಸಿಟಿ ಆಗ್ತದೆ. ಬನ್ನಿ ನಾವು ದರ್ಬೆ ಆಚೆ ಹೋಗೋಣ. ದರ್ಬೆ ಆಚೆ ಹೋದರೆ ನಮಗೆ ಸ್ವಲ್ಪ ಈಸಿಯಾಗಿ ದಾರಿ ಆಗ್ತದೆ. ಇಲ್ಲಂತೇಳಿದರೆ ಆಚೆಯಿಂದ ಹೋಗಬೇಕು, ಆಚೆಯಿಂದ ಆಚೆಗೆ ಹೋಗ್ಬೇಕಷ್ಟೇ ನಾವು. ಬನ್ನಿ ಹೋಗೋಣ. ಗಾಯ್ಸ್, ನೋಡ್ತಾ ಇರ್ಬೋದು, ನನಗಂತೂ ಹೆದರಿಕೆ ಆಗ್ತಾ ಉಂಟು. ಏನಂತ ಹೇಳಿದರೆ ಫುಲ್ಲು ರಾತ್ರಿ, ಇಲ್ಲಿ ಫುಲ್ಲು ಕತ್ತಲು, ಏನು ಕಾಣ್ತಿಲ್ಲ, ಫುಲ್ಲು ಕಾಡು ದಾರಿ ಗಾಯ್ಸ್. ಹೆದರಿಕೆ ಆಗ್ತಾ ಉಂಟು ಗಾಯ್ಸ್. ಕೊನೆಗೂ Beeramale ಗುಡ್ಡದ ದಾರಿಗೆ ಬಂದ್ವಿ. ಬಟ್ ಫುಲ್ಲು ಕತ್ತಲೆ ಗಾಯ್ಸ್, ಏನು ಕಾಣ್ತಿಲ್ಲ ಗಾಯ್ಸ್. ಬೇಗ ಸ್ವಲ್ಪ ಬಂದ ಅಂತ, ಯಾವತ್ತು ಬೇಗ ಬೆಳಿಗ್ಗೆ ಆಗ್ತದೆ, ಇವತ್ತೇನು ಲೇಟ್ ಬೆಳಿಗ್ಗೆ ಆಗ್ತದೆ ಇದೆ ಗಾಯ್ಸ್. ಫುಲ್ಲು ಕಾಡು ದಾರಿ ಗಾಯ್ಸ್, ಇಲ್ಲಿ ಏನು ಕಾಣಲಿಕ್ಕೂ ಇಲ್ಲ ಗಾಯ್ಸ್. ನೋಡಿ ಬೇಕಾದ್ರೆ ಏನು ಇಲ್ಲ ಗಾಯ್ಸ್, ಫುಲ್ ಕಾಣುವುದೇ ಇಲ್ಲ, ಅಷ್ಟು ಕತ್ತಲುಂಟು ಗಾಯ್ಸ್.
2 hours later.
Guys, ಬೆಳಕಾಗ್ತಾ ಉಂಟು, ನೋಡ್ಬೋದು ಆಕಾಶ ಹೇಗಿದೆ ಅಂತ. ವಾವ್.
ಗಾಯ್ಸ್, ಬೆಳಕಾಗಿದೆ ಗಾಯ್ಸ್, ಬಟ್ ನನಗೆ ಸೂರ್ಯ ಕಾಣ್ತಿಲ್ಲ. ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲಪ್ಪ ನನಗೆ. ಸೂರ್ಯ ಮಾತ್ರ ಕಾಣ್ತಿಲ್ಲ ನನಗೆ. ಕಂಡಾಗ ಖಂಡಿತವಾಗಿ ತೋರಿಸ್ತೇನೆ. ಈಗ ಟೈಮ್ ಬಂದುಬಿಟ್ಟು 6:19 ಆಗಿದೆ. 6:19 ಆಗಿದೆ ಈಗ ಟೈಮ್. ನೋಡೋಣ ಹೇಗಿದೆ ಅಂತ. ಅದನ್ನು ನೋಡಿ ಅಂತೆ ಮೋಡ ಹೇಗಿದೆ ಅಂತ. ಏನಿಲ್ಲ ಗೈಸ್, ಬೆಳಗ್ಗಿನ ಒಂದು ವೈಬನ್ನು ಸೂಪರ್. ಗಾಯ್ಸ್, ಅಲ್ಲಿಯೇ ಸೂರ್ಯೋದಯ ಆಗ್ಬೋದು ನನ್ನ ಪ್ರಕಾರ, ಗೊತ್ತಿಲ್ಲ. ನೋಡೋಣ ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ, ತೋರಿಸ್ತೇನೆ. ಬಟ್ ನೋಡಿ ಹೇಗಿದೆ ವೈಬ್, ಹೇಗಿದೆ ನೋಡಿ ಗಾಯ್ಸ್. Wow, beautiful. ಇನ್ನು ಯಾಕೆ ಬರಲಿಲ್ಲವ ನಮ್ಮ ಸೂರ್ಯವ, ಇಷ್ಟು ಹೊತ್ತಿಗೆ ಯಾವಾಗಲೂ ಬರ್ತಿದ್ನವ್ವ, ಇಷ್ಟು ಹೊತ್ತಿಗೆ ಯಾವಾಗಲೂ ಬರ್ತಿದ್ನವ್ವ.
ನಾನು ಎಲ್ಲಿ ತಪ್ಪು ಮಾಡಿದೆ?
ಗಾಯ್ಸ್, ಫೈನಲಿ ಸೂರ್ಯೋದಯ ಆಗಿದೆ. ಈಗ ಟೈಮ್ ಬಂದ್ಬಿಟ್ಟು 7:05 ಆಗಿದೆ. ನೋಡಿ, ಸೂರ್ಯೋದಯ ಆಗ್ತಾ ಇದೆ. ನಾನಾಗ ಬರುವಾಗ ಇರುವಂತಹ ಕಾಡು ಇದೆ ಗಾಯ್ಸ್. ನೋಡಿ, ಈ ಕಾಡಲ್ಲಿ ಬಂದದ್ದು ಗಾಯ್ಸ್, ಎಂತ ಹೆದರಿಕೆ ಆಗಿದೆ ಅಂತಿಲ್ಲ, ಎಷ್ಟು ಹೆದರಿಕೆ ಆಗಿದೆ ಅಂತ ಹೇಳಿದರೆ ಫುಲ್ಲು ಆಚೆ ಈಚೆ ನಾಯಿಗಳು ಬೊಗಳ್ತಾ ಉಂಟು. ನನಗೆ ಫುಲ್ಲು ಟೆನ್ಷನ್ ಆಗಿದೆ ಗಾಯ್ಸ್. ಬಟ್ ಈಗ ಮಾತ್ರ ಸೂಪರ್ ಐತೆ, ಸೂಪರ್ ಆಗಿದೆ ಗಾಯ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್, ಸಿ ಯು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.